ಖಜಾಂಚಿ ಆದಂತಹ Vijayaraghava Marathe ಸರ್ ಇದ್ದಾರೆ. ಅವರು ಸಹ ಇವತ್ತು ನಮಗೆ ಲೈವಲ್ಲಿ ಬರ್ತಾ ಇದ್ದಾರೆ. ಸೊ ಪ್ಲೀಸ್ ಸರ್. ಹಾಗೆ ರಘುಪತಿ ಭಟ್ ಸರ್, ಜಿಲ್ಲಾ ಉಸ್ತುವಾರಿ, ಅವರು ಸಹ ನಮ್ಮ ಜೊತೆಗೆ ಇವತ್ತು ಲೈವಲ್ಲಿದ್ದಾರೆ.
ಸೌಂಡು.
ಸರ್, ಮಾತಾಡಿ ಮಾತಾಡಿ.
ಸರ್, ಇವತ್ತು ನಾವು ಈ ಒಂದು ಸಮುದಾಯ ದುರಸ್ತೀಕರಣದ ಒಂದು ಸ್ಥಳದಲ್ಲಿದ್ದೇವೆ. ಸೊ ಇವತ್ತು ಕಾರ್ಯಕ್ರಮಗಳು ಯಾವುದೇ ರೀತಿಯ ಕುಂದುಕೊರತೆಗಳು, ತೊಡಕುಗಳಿಲ್ಲದೆ ನಡೀತಾ ಇದೆ ಸರ್. ಈ ಒಂದು ಸಭೆಯ ಪರವಾಗಿ ನೀವು ಸಹ ಎರಡು ಮಾತನಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ ಸರ್.
ರಘುಪತಿ, ನೀವು ಮಾತಾಡಿ.
ರಘುಪತಿ ಸರ್.
ರಘುಪತಿ ಅವರೇ, ಮಾತಾಡಿ.
ನನಗೆ ಏನು ಕಾಣಿಸ್ತಾ ಇಲ್ವಲ್ಲ, ವಿಡಿಯೋ ಆನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಈಗ ಈಗ ಆಯ್ತು.
ಸರ್, ಮಾತನಾಡಿ ಸರ್.
ನನಗೆ ಒಂದು ಇಂಟ್ರೊಡಕ್ಷನ್ ಮಾಡ್ಕೊಡಿ, ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಒಂದ್ ಸ್ವಲ್ಪ.
ಸರ್, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಇದ್ದಾರೆ, ರಾಜೇಶ್ ಕೆ ವಿ ಅವರು. ಅದೇ ರೀತಿ ತಾಲೂಕು ಅಧ್ಯಕ್ಷರಾದಂಥ ಉಮೇಶ್ ಕಲೋಟೆ ಸರ್ ಇದ್ದಾರೆ. ಅದೇ ರೀತಿ ತಾಲೂಕು ಉಪಾಧ್ಯಕ್ಷರಾದಂತಹ ನಾಗೇಶ್ ನಾಯಕ್ ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಆದಂತಹ ಆರತಿ ಮೇಡಮ್ ಮತ್ತು ಪ್ರಸಾದ್ ಸರ್ ಇದ್ದಾರೆ. ಅದೇ ರೀತಿ ನಮ್ಮ ಜೊತೆಗೆ ಸತೀಶ್ ಮರಾಠೆ ಸರ್ ಇದ್ದಾರೆ. ಆಮೇಲೆ ಉಮೇಶ್ ರಾನಡೆ ಅವರಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ಪಕ್ಷದ ಸದಸ್ಯರು ಇದ್ದಾರೆ. ಅದೇ ರೀತಿ ಗ್ರಾಮಸ್ಥರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ.
ಅಲ್ಲಿ ಬೇರೆ ಯಾರು ಅಧಿಕಾರಿಗಳಿದ್ದಾರಾ?
ಇಲ್ಲ ಇಲ್ಲ.
ಇಲ್ಲ ಸರ್, ಅಧಿಕಾರಿಗಳು ಬರಲಿಲ್ಲ, ಕಾರಣಾಂತರಗಳಿಂದ ಬರಲಿಲ್ಲ.
ಇಲ್ಲ, ರಾಜಕೀಯ ಪಕ್ಷ ಮಾಡ್ತಾ ಇರೋದ್ರಿಂದ ಭಾಗವಹಿಸ್ ಬೇಡ ಅಂತ ಇದು ಹೇಳಿದಂತೆ ಇಒ ಅವ್ರಿಗೆ ಫೋನ್ ಮಾಡಿದ್ರು. ಓಕೆ, ಅದು ಆಕ್ಚುಲಿ ಕಾನೂನು ರೀತಿಯ ಸರಿ ಇದೆ.
ಸರಿ ಸರಿ, ಓಕೆ, ಒಳ್ಳೇದು. ಈಗ ಇಲ್ಲಿ ಇರುವಂತವ್ರು ಎಲ್ಲ ಉಡುಪಿ ಮತ್ತೆ ಕಾರ್ಕಳ ತಂಡ ಮತ್ತೆ ಗ್ರಾಮಸ್ಥರು ಇದಾರಲ್ವಾ?
ಹೌದು.
ಹೌದು ಸರ್, ಹೌದು.
ಓಕೆ, ಎಲ್ರಿಗೂ ಕೇಳಿಸ್ತಾ ಇದೆಯಾ ನಾನು ಮಾತಾಡಿದ್ದು?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ ಸರ್.
ಅಲ್ಲ, ನಿಮಗೆ ಕೇಳಿ, ನೀವು ಹತ್ರ ಇದ್ದೀರಾ, ಅಲ್ಲಿ ಕೂತ್ಕೊಂಡವ್ರಿಗೆ?
ಕೇಳಿಸ್ ರಂಚು ಬೋಲೆ ಕುಲ್ಲೆ.
ಹೇಳಿ ಸರ್.
ಹಾ, ಕೇಳಿಸಿದೆ, ಹೇಳಿ.
ಹಾ, ಓಕೆ, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ನನ್ನ ಬಗ್ಗೆ ಎಲ್ರಿಗೂ ಗೊತ್ತಿರ್ಬೋದು, ನಾನು ರಘುಪತಿ ಭಟ್, KRS ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾನೀಗ ಬೆಂಗಳೂರಲ್ಲಿ ಇದ್ದೀನಿ. ಬೆಂಗಳೂರಿನಲ್ಲಿ ಜಯನಗರ ಆಫೀಸಲ್ಲಿ ಇದ್ದೀನಿ. ಇವತ್ತು ಅಲ್ಲಿ ಏನು ನಡೀತಾ ಇದೆ, ಒಂದ್ ರೀತಿ ಏನ್ ಹೇಳ್ತಾರೆ, ಒಂದ್ ರೀತಿ ಒಂದು ಖುಷಿಯ ವಿಷಯ, ಜೊತೆಗೆ ಒಂದು ಕನ್ಸರ್ನ್ ಕೂಡ, ಕನ್ಸರ್ನ್ ವಿಚಾರ ಕೂಡ, ಎರಡೂನು ಒಟ್ಟಿಗೆ ಇದೆ. ಯಾಕೆಂದ್ರೆ ಕನ್ಸರ್ನ್ ಹೇಳ್ಬಿಡ್ತೀನಿ ಫಸ್ಟ್ಗೆ. ಸರ್ಕಾರದಿಂದ ಬಂದಿರುವಂತಹ ಅನುದಾನ ಆಗ್ಲಿ ಅಥವಾ ಯೋಜನೆಗಳಾಗ್ಲಿ ಸರಿಯಾಗಿ ಉಪಯೋಗ ಆಗ್ತಾ ಇಲ್ಲ, ಮತ್ತೆ ಅದು ಸರಿಯಾಗಿ ಸಾರ್ವಜನಿಕರಿಗೆ ಬಳಕೆಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ. ಖುಷಿಯ ವಿಚಾರ ಏನಂದ್ರೆ, ಇದನ್ನ ಬಳಕೆಗೆ ಬರೋ ರೀತಿ ಮಾಡೋದಕ್ಕೆ KRS ಪಕ್ಷ ಸಫಲ ಆಗಿದೆ ಅನ್ನೋದು ದೊಡ್ಡ ಒಂದು ಮಹತ್ವದ ವಿಷಯ. ಯಾಕೆಂದ್ರೆ KRS ಪಕ್ಷ ಯಾವುದೇ ಅಧಿಕಾರದಲ್ಲಿಲ್ಲ, ಅಥವಾ ಯಾರದೇ ಇನ್ಫ್ಲೂಯೆನ್ಸು ಅಥವಾ ದುಡ್ಡಿನ ಒಂದು ಬೆಂಬಲ KRS ಪಕ್ಷಕ್ಕೆ ಇಲ್ಲ. ಕೇವಲ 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 ಒಂದು ಒಳ್ಳೆಯ ಉದ್ದೇಶ ಮತ್ತೆ ಒಂದು ಸಫಲವಾದ ಶ್ರಮಯುಕ್ತ ಪ್ರಯತ್ನದಿಂದ ಈ ಒಂದು ಕೆಲಸ ಸಾಧ್ಯ ಆಗಿದೆ. ನಾನು ಎಲ್ರಿಗೂ ಕಾರ್ಕಳ ಮತ್ತೆ ಉಡುಪಿ ತಂಡಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ತುಂಬಾ ಚೆನ್ನಾಗಿ ಇದ್ರ ಬಗ್ಗೆ ಕೆಲಸ ಮಾಡಿ ಇದನ್ನೊಂದು ಯಶಸ್ವಿಯಾಗಿ ಏನ್ ಹೇಳ್ತಾರೆ, ಯಶಸ್ವಿ ಆಗೋ ತರ ನೀವು ಮಾಡಿದ್ದೀರಾ. ಇದು ಈ ಒಂದು ಸಮುದಾಯ ಭವನ ಮುಂದಿನ ದಿನಗಳಲ್ಲಿ ಎಷ್ಟೋ ನೂರಾರು ಸಾವಿರಾರು ಜನರಿಗೆ ಸಹಾಯ ಆಗುವಂತಹ, ಯೂಸ್ ಆಗುವಂತ, ಬಳಕೆ ಆಗುವಂತಹ ಒಂದು ಕೆಲಸ ನೀವು ಮಾಡಿದ್ದೀರಾ. ನಾನು ಒಂದು ಉದಾಹರಣೆ ಕೊಡ್ತೀನಿ. ಮೊನ್ನೆ ಅಷ್ಟೇ ಇಲ್ಲಿ ಬೆಂಗಳೂರಲ್ಲಿ ನಾವು 25 ಜನರಿಗೆ ನಾವು ಪೆನ್ಷನ್ ಮಾಡಿಸ್ಕೊಟ್ವಿ. KRS ಪಕ್ಷದ ವತಿಯಿಂದ ಪೆನ್ಷನ್ ಮಾಡಿಸ್ಕೊಟ್ವಿ. ವೃದ್ಧಾಪ್ಯ ವೇತನ, ವಿಧವಾ ವೇತನ ಪಾಪ ಎಷ್ಟೋ ಜನರಿಗೆ ಗೊತ್ತೇ ಇರ್ಲಿಲ್ಲ, ಅವ್ರಿಗೆಲ್ಲ ಕರ್ಕೊಂಡ್ ಬಂದು ನಾವು ಮಾಡಿಸ್ಕೊಟ್ವಿ. ಅದರಿಂದ ಏನಾಯ್ತು, ಅವರು ಒಂದೊಂದು ಪೆನ್ಷನ್ ಮಾಡಿಸ್ಬೇಕು ಅಂದ್ರೂ ಕೂಡ 5-5 ಸಾವಿರ ಕೊಡ್ಬೇಕಿತ್ತು ಬೇರೆಯವ್ರಿಗಾದ್ರೆ, ಬ್ರೋಕರ್ ಮೂಲಕ ಹೋಗೋದಾದ್ರೆ. ಆದ್ರೆ ನಾವು 1 ರೂಪಾಯಿ ಖರ್ಚಿಲ್ಲದೆ ಕೇವಲ ಅದು ಗವರ್ಮೆಂಟ್ ಫೀಸ್ ಏನಿದೆ 50-100 ರೂಪಾಯಿ ಕೊಟ್ಬಿಟ್ಟು ಅವ್ರಿಗೆ ಪೆನ್ಷನ್ ಮಾಡಿಸ್ಕೊಟ್ವಿ. ಇದರಿಂದ ಏನಾಯ್ತು, 5-5 ಸಾವಿರ ಇಂಟು 25, 1,25,000 ರೂಪಾಯಿ ಜನರಿಗೆ ಉಳಿತು.
1,25,000 ರೂಪಾಯಿ ಒಂದೇ ಏಟಿಗೆ ಜನರಿಗೆ ನಾವು ಉಳಿಸ್ಬಿಟ್ವಿ. ಈಗ ಕಾರ್ಕಳದಲ್ಲಿ, ಉಡುಪಿಲಿ ನಡೀತಾ ಇರುವಂತದ್ದು ಇದೇ ಕೆಲಸ. ಎಷ್ಟು ಸಾವಿರ ಲಕ್ಷ ರೂಪಾಯಿ ನೀವು ಸರ್ಕಾರ ಹಣ ಉಳಿಸಿದ್ದೀರಾ, ಮತ್ತೆ ಮುಂದಿನ ದಿನಗಳಲ್ಲಿ ಅಷ್ಟು ಒಂದು ಎಷ್ಟು ಹಣದ್ದು ಅದು ಉಪಯೋಗ ಆಗುವಂತೆ ನೀವು ಮಾಡಿದ್ದೀರಾ ಅನ್ನುವಂಥದ್ದು ನಾವು ಕಲ್ಪನೆ ಮಾಡ್ಕೊಂಡ್ರೆ ಇದು ಸಣ್ಣ ಪುಟ್ಟ ಕೆಲಸ ಅಲ್ಲ. ನೀವೊಂದು ಖಾಲಿ ಒಂದು ಸಮುದಾಯ ಭವನ ಅಂತ ಯೋಚನೆ ಮಾಡ್ಬೋದು, ಆದ್ರೆ ಇದು ಮುಂದಿನ ದಿನಗಳಲ್ಲಿ ಎಷ್ಟು ಜನರಿಗೆ ಸಹಾಯ ಆಗುತ್ತೆ ಅನ್ನೋದು ಮುಖ್ಯವಾದ ವಿಚಾರ. ಸೊ ಆದ್ರಿಂದ ನಿಮ್ಗೆಲ್ಲ ನಾನು ತುಂಬು ಹೃದಯದಿಂದ ಅಭಿನಂದನೆ ಎರಡನೇ ಸಲ ಹೇಳ್ತೀನಿ. ಅಲ್ಲಿ ಗ್ರಾಮಸ್ಥರು ಕೂಡ ಬಂದಿರುವುದರಿಂದ ಗ್ರಾಮಸ್ಥರಿಗೂ KRS ಪಕ್ಷದ ಕೆಲಸದ ಬಗ್ಗೆ ಅರಿವಾಗಿರೋದ್ರ ಬಗ್ಗೆ ಖುಷಿ ಆಗ್ತಾ ಇದೆ. ಇದು ಒಳ್ಳೇದು. ಇದೇ ರೀತಿ ನಾವು ಸ್ಥಳೀಯರನ್ನ, ಜನರನ್ನ, ಗ್ರಾಮಸ್ಥರನ್ನ, ಸಾರ್ವಜನಿಕರನ್ನ ಇನ್ವಾಲ್ವ್ ಮಾಡ್ಬಿಟ್ಟು ನಾವು ಕೆಲಸಗಳನ್ನು ಮಾಡಿದಾಗ KRS ಪಕ್ಷ ಯಾಕೆ ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ಅವರ ಗಮನಕ್ಕೆ ಬರುತ್ತೆ. ಅದ್ರ ಮೂಲಕ ನಾವು ಬೇಗ ಬೇಗ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಬೆಳಿಬೇಕು ಅಂದ್ರೆ ನಾವು KRS ಪಕ್ಷಕ್ಕೋಸ್ಕರ ಅಥವಾ ಯಾರೋ ಒಬ್ರಿಗೆ ಇಬ್ರಿಗೂ ಮಾಡೋಕ್ಕೋಸ್ಕರ ಮಾಡ್ತಾ ಇರೋದಂತಲ್ಲ. ನಾವು ಬೆಳೆದ್ರೆ ಜನನು ಬೆಳೆದಂಗೆ, ಜನನು ಶಕ್ತಿಶಾಲಿ ಆದಂಗೆ, ಜನರಿಗೆ ನಾವು ಪವರ್ ಕೊಡೋದಕ್ಕೆ ಹೊರಟಿರುವಂತದ್ದು. ಸೊ ಆದ್ರಿಂದಾಗಿ ತುಂಬಾ ಚೆನ್ನಾಗಿ ಕೆಲಸಗಳು ನಡೀತಾ ಇದೆ. ಕಾರ್ಕಳ ಆಗ್ಲಿ, ಉಡುಪಿ ಆಗ್ಲಿ, ಎಲ್ಲ ಕಡೆನೂ. ಮೊದಲು ನಮ್ದು ಏನು ಇರ್ಲಿಲ್ಲ, ತಂಡಗಳು ನಿಷ್ಕ್ರಿಯ ಆಗಿತ್ತು. ಆದ್ರೆ ತುಂಬಾ ಫಾಸ್ಟ್ ಆಗಿ, ತುಂಬಾ ಚೆನ್ನಾಗಿ, ವ್ಯವಸ್ಥಿತವಾಗಿ ಕೆಲಸಗಳು ನಡೀತಾ ಇದೆ. ಅದ್ರ ಜೊತೆಗೆ ನಾನು VR Marathe ಅವರು ಈ ವಿಚಾರದಲ್ಲಿ ನಿಮ್ಗೆಲ್ಲ ಸಪೋರ್ಟ್ ಮಾಡಿ ಎಲ್ಲಾ ರೀತಿಯ ಒಂದು ಏನ್ ಹೇಳ್ತಾರೆ, ಪತ್ರ ವ್ಯವಹಾರದಿಂದ ಇಟ್ಕೊಂಡು ಎಲ್ಲಾ ರೀತಿಯಲ್ಲಿ ಗೈಡ್ ಮಾಡಿದಂತಹ VR Marathe ಅವರಿಗೆ ನಾನು ಮುಖ್ಯವಾಗಿ ಇವತ್ತು ಧನ್ಯವಾದ ಮತ್ತೆ ಅಭಿನಂದನೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ ಸರ್. ಇನ್ನು ಹೆಚ್ಚಿನದಾಗಿ ಅವರೇನೆ ಈ ವಿಚಾರದ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ಬೇಕು ಅಂತ ನಾನು ಕೇಳ್ತೀನಿ. ನಮಸ್ಕಾರ, ಒಳ್ಳೆದಾಗಲಿ.
ಎಲ್ರಿಗೂ ನಮಸ್ಕಾರ.
ನಮಸ್ತೆ ಸರ್.
KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಆದಂತಹ ರಘುಪತಿ ಭಟ್ ಅವರಿಗೆ, ಆಮೇಲೆ ಉಡುಪಿ ಜಿಲ್ಲಾ ತಂಡ ಇದೆ, ಕಾರ್ಕಳ ತಾಲೂಕು ತಂಡನೂ ಇದೆ. ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ನೀವು ಮಾಡಿದ್ದಕ್ಕೆ. ಒಂದೆರಡು ವಿಚಾರಗಳು ಇಷ್ಟವರೆಗೆ ಯಾರು ಹೇಳದೇ ಇರುವಂತದ್ದು ನಾನು ಈಗ ಹೇಳಲು ಬಯಸ್ತೇನೆ. ಇದು ಈ ಬಿಲ್ಡಿಂಗ್ ಈಗ ಕಟ್ಟಡದ ಹಿಂಭಾಗದಲ್ಲಿ ಏನ್ ಕಾಣಿಸ್ತಾ ಇದೆ, 2013-14ರ ಅನುದಾನದಲ್ಲಿ ಕಟ್ಟಿರೋ ಕಟ್ಟಡ. ಅಂದ್ರೆ 11 ವರ್ಷ ಆಗಿದೆ. ಪಂಚಾಯಿತಿಯಲ್ಲಿ ಅನೇಕ ಅಧ್ಯಕ್ಷರು ಬಂದ್ರು ಹೋದ್ರು, PDOಗಳು ಬಂದು ಹೋದ್ರು, ಹಲವು ಜನ ಹೋರಾಟಗಾರಗಳನ್ನ ಬರೆದ್ರು, ಅಲ್ಲಿಗೆ ನಿಂತೋಯ್ತು. ಮುಂದಕ್ಕೆ ಲೋಕಾಯುಕ್ತಕ್ಕೂ ಹಾಕಿದ್ರು. ಲೋಕಾಯುಕ್ತ ಹಾಕಿದ್ರು ನಿಮ್ಗೆ ಬಹುತೇಕರಿಗೆ ಗೊತ್ತಿದೆ, ನಮ್ಮಲ್ಲಿ ಪತ್ರ ವ್ಯವಹಾರಗಳು ಮಾಡ್ತಾ ಇದ್ರೆ ನಾವು ಜೀವನ ಪೂರ್ತಿ ನಾವು ಪತ್ರ ವ್ಯವಹಾರನೇ ಮಾಡ್ತಾ ಇರ್ಬೇಕಾದ್ರೆ ಆಗತ್ತೆ. ಹಾಗಾಗಿ ನಾವು ಒಂದು ಹಂತದಲ್ಲಿ ನೇರವಾಗಿ ಅಧಿಕಾರಿಗಳೊಂದಿಗೆ ಮಾತಾಡಿದಾಗ ಮಾತ್ರ ಈ ಕೆಲಸ ಸಾಧ್ಯ ಅನ್ನೋದು ಮನಗಂಡು, ನನಗೆ ಇದು ಫಸ್ಟ್ ಇನ್ಫಾರ್ಮೇಶನ್ ಬಂದಿರೋದು ಆಗಸ್ಟ್ ತಿಂಗಳ, ಅಂದ್ರೆ ಜಸ್ಟ್ 3 ತಿಂಗಳ ಹಿಂದೆ ಕೊನೆ ವಾರದಲ್ಲಿ 1ನೇ ತಾರೀಕಿಗೆ ನಾನು ಸಮಾಜ ಕಲ್ಯಾಣ ಇಲಾಖೆ ಆಕ್ಚುಲಿ ಅವರ ಇದ್ರಲ್ಲಿ ಇದೆ ಅಂತ ಹೇಳಿದ್ರು. ಅದಕ್ಕಾಗಿ ಫಸ್ಟ್ ಅಲ್ಲಿ ಅಡಿಷನಲ್ ಡೈರೆಕ್ಟರ್ ಇದ್ದಾರೆ, ಅವರಿಗೆ ಮಾಡಿದೆ, ಕುಮಾರ್ ನಾಯ್ಕ್ ಅಂತ. ಅವ್ರು ಕೇಳಿದೆ, ಈ ತರ ಒಂದು ನಿಮ್ಗೆ ಮಾಳ ಪಂಚಾಯತಿಯಿಂದ ಲೆಟರ್ ಬಂದಿದೆ, ಅದು ಯಾಕೆ ಅವ್ರಿಗೆ ಹ್ಯಾಂಡ್ ಓವರ್ ಆಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಕಡತ ನೋಡ್ತೀವಿ, ಅದು ಯಾರು ಕಟ್ಟಿದಾರೆ ಅಂತಾನೆ ನಮ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಆಗ ನಾನು ಹೇಳಿದ್ದಿಷ್ಟೇನೆ, ನಿಮ್ಗೆ ಯಾರು ಕಟ್ಟಿದ್ದಂತ ಗೊತ್ತಿಲ್ಲ, ಇಲಾಖೆಯವರಿಗೆ ಗೊತ್ತಿಲ್ಲ ಅಂದ್ರೆ ನೀವು ಇದ್ರಲ್ಲಿ ಖರ್ಚು ಎಷ್ಟಾಗಿದೆ, ಲೆಕ್ಕಪತ್ರಗಳನ್ನ ಹೇಗೆ ಇಡ್ತಾ ಇದ್ದೀರಾ ಅಂತ ಹೇಳಿದ್ರು. ಅದು ಅವರಿಗೆ ಒಂಥರ ಮುಜುಗರನ ಆಗಿರ್ಬೇಕು ಅಂತ ಅನ್ಸುತ್ತೆ. ಅಲ್ಲಿಂದ ಆಕ್ಚುಲಿ ಇದಕ್ಕೆ ವೇಗ ಸಿಕ್ಕಿರೋದು. ಅದಾಗಿ 5 ದಿವಸದಲ್ಲಿ ನಾನು ಮಾಳ ಪಂಚಾಯತ್ ಅಧ್ಯಕ್ಷರ ಜೊತೆ ಮತ್ತೆ PDO ಜೊತೆ ಒಂದೇ ದಿವಸ ಇಬ್ಬರ ಹತ್ರ ಮಾತಾಡಿದೆ. ಇದ್ರ ಸಮಸ್ಯೆ ಬಗ್ಗೆ ಹೇಳಿದೆ. ಅಂತ ಅವ್ರು ಹೇಳಿದ್ರು, ಅಲ್ಲಿಂದ ನಮ್ಗೆ ಸ್ವಲ್ಪ ಕ್ಲಿಯರೆನ್ಸ್ ಸಿಕ್ಕಿದ್ರೆ ನಮ್ಗೇನು ಸಮಸ್ಯೆ ಇಲ್ಲ ಅಂತ. ಆ ನಿಟ್ಟಿನಲ್ಲಿ ಮತ್ತೆ ಕುಮಾರ್ ನಾಯಕ್ ಅವರಿಗೆ ಫೋನ್ ಮಾಡಿ ಈ ತರ ಹೇಳಿದಾಗ ಮತ್ತೆ ಅವ್ರ ಪತ್ರ ವ್ಯವಹಾರ ಮಾಡಿರ್ಬೋದು, ಅಥವಾ ಇವರೇನೆ ರಿಸ್ಕ್ ತಗೊಂಡು, ಯಾರು ಪಂಚಾಯತಿ ಅವರೇ ರಿಸ್ಕ್ ತಗೊಂಡು ಇದು ಮಾಡಿರ್ಬೋದು. ಬಟ್ ನಾವು ಎಲ್ರಿಗೂ ಇದರಲ್ಲಿ ಪ್ರತ್ಯಕ್ಷ ಪರೋಕ್ಷ ಯಾರ್ಯಾರು ಪಾಲ್ಗೊಂಡಿದ್ದೀರಾ ಹೋರಾಟದಲ್ಲಿ, ಮತ್ತೆ ಅಧಿಕಾರಿಗಳು ಯಾರು ಇದಕ್ಕೆ ಸ್ಪಂದಿಸಿದ್ದೀರಾ, ಅವರಿಗೆ ಅಭಿನಂದನೆ ಹೇಳ್ತಾ, ಈ ಹಿಂದೆ ಎಲ್ಲಾ ಕಡತಗಳನ್ನ ತಮ್ಮ ಕುರ್ಚಿ ಕೆಳಗಡೆ ಹಾಕೊಂಡು ಯಾರ್ಯಾರು ಕೂತಿದ್ರ, ಅಧ್ಯಕ್ಷರು ಇರ್ಬೋದು ಅಥವಾ ಬೇರೆಯವರು ಯಾರು PDOಗಳು ಈ ಹಿಂದೆ ಇದ್ದವರು, ಅವ್ರಿಗೆ ಖಂಡಿತವಾಗಿ ನಾನು ಅಭಿನಂದನೆ ಹೇಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸರ್ಕಾರದ ಹಣ 9.5 ಲಕ್ಷದಲ್ಲಿ ಕಟ್ಟಿರೋದು 11 ವರ್ಷ ಹಿಂದೆ, ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ತಗೊಂಡ್ರೆ ಇವತ್ತು ಅದನ್ನೇ ಕಟ್ಸ್ಬೇಕಾದ್ರೆ ನನ್ನ ಒಂದು ಅಂದಾಜು ಪ್ರಕಾರ 20 ಲಕ್ಷ ಬೇಕಾಗತ್ತೆ. ಇದು ಸಾರ್ವಜನಿಕರ ತೆರಿಗೆ. ಇದನ್ನ ಕಟ್ಟಿದ ಮೇಲೂ ಯಾರಿಗೂ ಉಪಯೋಗ ಕೊಟ್ಟಿಲ್ಲ ಅಂದ್ರೆ ಕಟ್ಟೋದು ಯಾಕೆ? ನಮ್ಮಲ್ಲಿ ಒಂದಿದ ಕಾಯಿಲೆ ಇದೆ, ನಮ್ಮ ರಾಜ್ಯದಲ್ಲಿ ಅಂತಲ್ಲ ಎಲ್ಲ ಕಡೆನೂ ಇದೆ. ಅನುದಾನಗಳು ಸಿಗ್ತಾ ಇರ್ತವೆ. ಬಹುತೇಕ ಸಂದರ್ಭಗಳಲ್ಲಿ ಯಾವುದಕ್ಕೆ ಅದನ್ನ ಬಳಸಬೇಕು ಅಂತಾನೆ ಗೊತ್ತಿರಲ್ಲ. ಬೆಂಗಳೂರಲ್ಲಂತೂ ನಮ್ಗೆ ತುಂಬಾ ಚಿಕ್ಕ ಗೊತ್ತಿದೆ, ಒಂದೊಂದು ಬಾರಿಗೆ 10-10 ಕೋಟಿ ಕೊಡ್ತಾರೆ, ಅಲ್ಲಿ ಏನು ಕೆಲಸ ಇರಲ್ಲ. ಕಳೆದ ವರ್ಷ ಚರಂಡಿಗೆ ಇದು ಹಾಕಿರ್ತಾರೆ, ಸ್ಲ್ಯಾಬ್ ಗಳನ್ನ ಹಾಕಿರ್ತಾರೆ, ಅದನ್ನ ತೆಗಿತಾರೆ, ಇನ್ನೊಂದು ಹಾಕ್ತಾರೆ. ಯಾಕಂದ್ರೆ ಇವ್ರಿಗೆ 10 ಕೋಟಿ ಬಂದಿದೆ, ಅದ್ರಲ್ಲಿ ಹೇಗೆ ಒಂದು 30-40% ಮಾಡ್ಬೇಕಾದ್ರೆ ಅದು ವ್ಯಯ ಆಗ್ಲೇಬೇಕಲ್ಲ. ಸೊ ಈ ಗುರಿ ಇಟ್ಕೋತಾರೆ. ಆದ್ರೆ ಗ್ರಾಮೀಣ ಭಾಗದಲ್ಲಿ ಇದಿಲ್ಲ. ಅದು ಕೃಷಿಯ ವಿಚಾರ ಅಂತ ಅನ್ಕೊಂಡಿದ್ದೆ, ಕೆಲವು ಕಡೆ ಇದೆ, ಇಲ್ಲ ಅಂತಾನೂ ಇಲ್ಲ. ಬಟ್ ಖಂಡಿತವಾಗಿ ನಾನು ಹೇಳ್ತೇನೆ, ನಮ್ಮ ಮಾಳ ಗ್ರಾಮದಲ್ಲಿ ನಾನು ಅಲ್ಲೇ ಹುಟ್ಟಿ ಬೆಳೆದವನು, ಹಾಗಾಗಿ ನನಗೆ ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಲ್ಲಿನ ನನ್ಗೆ ಗೊತ್ತಿದ್ದಂಗೆ ಯಾರ ಮೇಲೂ ಆಪಾದನೆ ಇಷ್ಟವಾಗಿ ಬಂದಿಲ್ಲ. ನಾವು ಎಲ್ಲರನ್ನೂ ಮಾನಿಟರ್ ಮಾಡ್ತಾ ಇದೀವಿ ಎಲ್ಲಾ ಲೆವೆಲ್ ಅಲ್ಲಿ, ತಾಲೂಕು, ಜಿಲ್ಲೆ, ಗ್ರಾಮ ಅಂತ ಯಾವ್ದಲ್ಲ. ಅಧಿಕಾರಿಗಳು ಹೇಗೆ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಯಾರ್ಯಾರ ಮೇಲೆ ಭ್ರಷ್ಟಾಚಾರದ ಪ್ರಕರಣಗಳಿವೆ, ಈ ತರ ನಮ್ಗೆ ಮಾಹಿತಿ ನೀಡುವವರು ಬಹುತೇಕ ಜನ ಇದ್ದಾರೆ, ಹೇಳ್ತಾರೆ. ಕೆಲವು ಟೈಮಲ್ಲಿ ಅಧಿಕಾರಿಗಳೇ ಅಂದ್ರೆ ಒಳಗಿನವರೇ ಸ್ಟಾಫ್ಗಳೇ ಇರ್ಬೋದು, ಮಾಹಿತಿ ಕೊಡ್ತಾರೆ. ಅದ್ರ ಬೇಸ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಇಲ್ಲಿ ವಿಚಾರ ಏನಂದ್ರೆ, ಇಷ್ಟು ಹಣ ಖರ್ಚು ಮಾಡಿದಾಗ ಅದನ್ನ ಅಧಿಕಾರಿಗಳು ಆಕ್ಚುಲಿ ಜನಸಾಮಾನ್ಯರ ಉಪಯೋಗಕ್ಕೆ ಕೊಡ್ಬೇಕಿತ್ತು. ಮತ್ತೆ ಇನ್ನೊಂದು ಇದೆ, ಅದು SC ST ಕಾಲೋನಿಯಲ್ಲಿ ನಡೆದ್ರು ನನಗೆ ಬಂದಿರೋ ಮಾಹಿತಿ ಪ್ರಕಾರ, ಅಧಿಕೃತ ಮಾಹಿತಿ ಪ್ರಕಾರ ಇದು ಯಾರು ಬೇಕಾದ್ರೂ ಬಳಸಬಹುದು. ಅಂದ್ರೆ ಅಲ್ಲಿ ಒಂದು ಅನುದಾನದಲ್ಲಿ ಅದು ಇದು ಸ್ಯಾಂಕ್ಷನ್ ಆಗಿದೆ. ಆದ್ರೆ ಆ ಕಾಲೋನಿಯಲ್ಲಿ ಕಟ್ಟಿದ್ದಾರೆ ಅಷ್ಟೇನೆ. ಆದ್ರೆ it is not reserved ಅವರಿಗಾಗಿ. ಅದನ್ನ SC ST ಸಮುದಾಯಕ್ಕೆ ಇದು ರಿಸರ್ವ್ ಮಾಡಿಲ್ಲ ಅನ್ನೋದು ಮಾಹಿತಿ ನನ್ನ ಹತ್ರ ನನಗೆ ಬಂದಿರೋದು. ಹಾಗಾಗಿ ನಾನು ಪಂಚಾಯತಿ ಅವರಿಗೆ ಕೇಳ್ಕೊಂಡಿರೋದು ಇಷ್ಟೇನೆ, ನೀವಲ್ಲಿ ಯಾರ್ಯಾರು ಸಣ್ಣ ಸಣ್ಣ ಮೀಟಿಂಗ್ಗಳು ಮಾಡ್ಬೇಕಾದ್ರೆ ಒಂದು ನಾಮಿನಲ್ ಅಮೌಂಟ್ ಫಿಕ್ಸ್ ಮಾಡ್ಬಿಟ್ಟು ಮೀಟಿಂಗ್ಗಳು ಮಾಡ್ಬೇಕಾದ್ರೆ ಒಂದು 50 ಜನ ಕೂತ್ಕೊಳ್ಳೋಷ್ಟು ಜಾಗ ಇದೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟೊಂದು at least maintenance, yearly maintenance ಮಾಡಕ್ಕಾದ್ರೂ ಖರ್ಚಾಗುವಷ್ಟೊಂದು nominal amount fix ಮಾಡ್ಬಿಟ್ಟು ಅದನ್ನ ರೆಗ್ಯುಲರ್ ಆಗಿ ಬಳಕೆಗೆ ಬರೋ ಹಂಗೆ ಮಾಡಿ ಅಂತ ಹೇಳಿದ್ದಕ್ಕೆ PDO ಅವರು ಮತ್ತೆ ಅಧ್ಯಕ್ಷರು ಅದಕ್ಕೆ ಒಳ್ಳೆ ಸ್ಪಂದನೆ ನೀಡಿದ್ದಾರೆ. ಖಂಡಿತವಾಗಿ ಅದನ್ನ ನಾವು ಇದರಲ್ಲಿ ಅನುಮೋದನೆ ತಗೊಂಡ್ಬಿಟ್ಟು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ತರ ಒಳ್ಳೆಯ ಕೆಲಸಗಳಿಗೆ ಖಂಡಿತವಾಗಿ ನಾವು ಯಾವಾಗ್ಲೂ ಬೆನ್ನೆಲುಬಾಗಿ ನಿಲ್ತೀವಿ. ಅಧಿಕಾರಿಗಳು ಅಷ್ಟೇ, ನಾವು ಧೈರ್ಯ ತುಂಬ್ತೀವಿ. ಅವರಿಗೆ ಏನಾದ್ರು ಸಮಸ್ಯೆಗಳಿದ್ರೆ ಖಂಡಿತವಾಗಿ ನಮ್ ಜೊತೆ ಇಲ್ಲಿ ರಾಜಕೀಯ ಪಕ್ಷ ಅನ್ನೋದು ನಮ್ದೊಂದು ಟಿ ಶರ್ಟ್ ಇರ್ಬೋದು. ನಾನೊಬ್ಬ ಸಾಮಾಜಿಕ ಹೋರಾಟಗಾರನಾಗಿ ಆಲ್ಮೋಸ್ಟ್ 8-9 ವರ್ಷ ಸಾಮಾಜಿಕ ಹೋರಾಟಗಾರನಾಗಿ ಇದ್ರಲ್ಲಿ ಇರೋ ತೊಂದರೆಗಳನ್ನ ಅರ್ಥಕೊಂಡು ನಾನು KRS ಪಕ್ಷಕ್ಕೆ ಬಂದಿರೋದು. ಈಗ ಇಲ್ಲೇ ಎಕ್ಸಾಂಪಲ್ ಹೇಳ್ತೀನಿ. 9-10 ವರ್ಷದಿಂದ ಕೆಲವರು ಅಲ್ಲಿ, ನಾನು ಹೆಸರು ಹೇಳಕ್ ಇಷ್ಟಪಡಲ್ಲ, ಪತ್ರ ವ್ಯವಹಾರ ಮಾಡ್ತಾ ಇದ್ರು. ಇದನ್ನು ತೆರಿಬೇಕು, ಇದು ಪಬ್ಲಿಕ್ ಗೆ ಅನುಕೂಲಕ್ಕೆ ಬರ್ಬೇಕು ಅಂತ ಹೇಳಿದ್ರೆ, ಆದ್ರೆ ಏನು ಉಪಯೋಗ ಆಯ್ತು? ನಮ್ಮ ಹೋರಾಟಗಳು, ಸಾಮಾಜಿಕ ಹೋರಾಟಗಳು ಅಷ್ಟಕ್ಕೆ ನಿಂತು ಬಿಡುತ್ತವೆ, ಪತ್ರ ವ್ಯವಹಾರಕ್ಕೆ ನಿಂತು ಬಿಡುತ್ತೆ. ಯಾಕಂದ್ರೆ ನಿಮ್ಮ ಹತ್ರ ಜನ ಇರಲ್ಲ, ನೀವು ಒಂಟಿ ಹೋರಾಟಗಾರ ಹೋಗ್ತೀರಾ, ನಿಮ್ಗೆ ಯಾರು ಬೆಲೆನೂ ಕೊಡೋದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಹೋರಾಟ ಮಾಡ್ಬೇಕಾದ್ರೆ ಖಂಡಿತವಾಗಿ ನಾವು ರಾಜಕೀಯಕ್ಕೆ ಬಂದ್ಬಿಟ್ಟು ರಾಜಕೀಯ ಹೋರಾಟ ಮಾಡ್ಬೇಕಾಗತ್ತೆ. ಒಂದ್ ರೀತಿಯಲ್ಲಿ ಈಗ ನಮ್ಗೆ ಅಧಿಕಾರ ಇಲ್ಲದೆ ಇರಬಹುದು, ಆದ್ರೂನು ಆ ಅಧಿಕಾರ ಇಲ್ದಿದ್ರು ನಮ್ಮ ಜೊತೆ ಜನ ಇದ್ದಾರೆ, ಒಳ್ಳೆ ನಾಲೆಜ್ ಇದ್ದವರಿದ್ದಾರೆ, ಇದ್ರ ಬಗ್ಗೆ ಮಾಹಿತಿ ಕೊಡೋರಿದ್ದಾರೆ. ಇದು ಹೀಗೆ ಬಿಟ್ರೆ ಮುಂದಿನ ಕಾರ್ಯಾಚರಣೆಗಳನ್ನು ಹೇಗೆ ಮಾಡ್ಬೇಕು, ಇಂತಹ ಗೈಡೆನ್ಸ್ ಕೊಡೋರಿದ್ದಾರೆ. ಸೊ ಹೀಗೆಲ್ಲ ಇದ್ದಾಗ ಒಂದು ಶಕ್ತಿ ನಮ್ಮಲ್ಲೇ ಬಂದ್ಬಿಡುತ್ತೆ. ನೀವು ಒಬ್ಬಂಟಿ ಹೋರಾಟ ಮಾಡ್ತಾ ಇದ್ರೆ ಖಂಡಿತವಾಗಿ ನಿಮ್ಗೆ ಫಲ ಸಿಗೋ ಚಾನ್ಸಸ್ ಇಲ್ಲ. ಬಂದ್ರೂ ಸಣ್ಣ ಮಟ್ಟದಲ್ಲಿ ಸಿಗುತ್ತೆ. ನೀವು ಅದ್ರಲ್ಲೇ ಖುಷಿ ಪಡ್ಕೊಂಡು ನಾನೇನೋ ಸಾಧಿಸಿದೆ ಅಂತ ಇರ್ಬೇಕಾಗತ್ತೆ. ಹಾಗಾಗಿ ನನ್ನ ವಿಷನ್ ನಾನು ಹೇಳ್ತಾ ಇದ್ದೀನಿ, ತುಂಬಾ ದೊಡ್ಡದಾಗಿದೆ. ಇದ್ರಲ್ಲಿ ಏನಂದ್ರೆ ಜನಸಾಮಾನ್ಯರಿಗೆ, ನಾನು ಮಧ್ಯಮ ವರ್ಗದಿಂದ ಕೆಳಗಿನವರ ಕಷ್ಟಗಳನ್ನ ಪ್ರತಿ ಬಾರಿನೂ ನೋಡ್ತಾ ಇರ್ತೀನಿ. ಅವರಿಗೆ ಅನುಕೂಲ ಆಗುವಂಗೆ ಯಾವುದೇ ರೀತಿಯ ಕೆಲಸಗಳು ಇದ್ರೆ ನೀವು ದಯವಿಟ್ಟು ನಮ್ಗೆ ಸಂಪರ್ಕಿಸಬಹುದು. ನಮ್ಮ ಈಗ ತಾಲೂಕ್ ಘಟಕಗಳಿದೆ, ಜಿಲ್ಲಾ ಘಟಕಗಳಿದೆ. ನಿಮ್ಮ ಏರಿಯಾದಲ್ಲಿ ಹಳದಿ ಟಿ ಶರ್ಟ್ ಯಾರು ಬರ್ತಾರೆ, ನೀವು ಅವ್ರಿಗೆ ಮಾಹಿತಿ ಕೊಟ್ಟರು ಸಾಕು, ಅದು ನಮ್ಗೆ ತಲುಪತ್ತೆ. ಇಲ್ಲ ಅವರೇ ಅಲ್ಲಿ ತಗೋತಾರೆ, ಅವ್ರು ತಗೊಂಡಿಲ್ಲ ಅಂದ್ರೆ ಅವರಿಗೆ ನಾವು ಬೆಂಬಲ ನೀಡ್ಬಿಟ್ಟು, ಇಲ್ಲಿ ಅದೇ ಆಗಿರೋದು ಆಕ್ಚುಲಿ. ಅಲ್ಲಿ ಸಬ್ಜೆಕ್ಟ್ ತಗೊಂಡ್ರು ಆರತಿ ಅಶೋಕ್ ಅವರು ಇರ್ಬೋದು, ಮತ್ತೆ ಗೋವಿಂದ ಗೌಡ ಅಂತ ಯಾರೋ ಒಬ್ರು, ಅವ್ರು ಬರಲ್ಲ ಅಂದ್ರಂತೆ, ಇರ್ಲಿ, ಅದು ಬೇರೆ ವಿಚಾರ. ಹಾಗಾಗಿ ನಮ್ಗೆ ಎಲ್ಲಾ ಹೋರಾಟಗಾರರು ಒಂದೇ, ಎಲ್ಲಾ ಅಧಿಕಾರಿಗಳು ಒಂದೇ. ಮತ್ತೆ ಭ್ರಷ್ಟರನ್ನ ನಾವು ಭ್ರಷ್ಟರನ್ನ, ದುಷ್ಟರನ್ನ ಮತ್ತೆ ಕಾನೂನು ಬಾಹಿರ ಕೆಲಸ ಮಾಡೋರನ್ನ ಸಪರೇಟ್ ಗುಂಪಾಗಿ ಇಟ್ಕೊಂಡಿದ್ದೀವಿ. ನಾವು ಅವರನ್ನು ಹತ್ರನೂ ಸೇರ್ಸಲ್ಲ, ನಮ್ಗೆ ಅವರ ಇದು ಬೇಕಾಗಿಲ್ಲ. ಆದ್ರೆ ಕೆಲಸ ಅವ್ರ ಕೈಯಿಂದನೇ ಮಾಡಿಸೋದು ನಮ್ಗೆ ಗೊತ್ತಿದೆ. ಇಂಥ ಪರಿಸ್ಥಿತಿ ಯಾವ ಇದಕ್ಕೂ ತಾಲೂಕಲ್ಲೂ ಬರಬಾರ್ದು, ಪಂಚಾಯತಿಯಲ್ಲೂ ಬರಬಾರ್ದು, ಜಿಲ್ಲೆಯಲ್ಲೂ ಬರಬಾರ್ದು ಅಂತ ನಮ್ಮ ಆಶಯ ಇದೆ. ಹಾಗಾಗಿ ನಾನು ಎಲ್ರಿಗೂ ಹೇಳೋದಿಷ್ಟೇನೆ, ನೀವು ಇದನ್ನ KRS ಪಕ್ಷನ ಒಂದು ಪಕ್ಷ ತರ ನೋಡ್ಬೇಡಿ, ಇದೊಂದು ಸಂಘಟನೆ ಅಂತಾನೆ ನೀವು ಅನ್ಕೊಳ್ಳಿ. ಪಕ್ಷ ಅಂತ ನೀವು ಮನಸ್ಸನ್ನ ಬಿಟ್ಟಾಕಿ. ನಾವು ಮಾಡ್ತಾ ಇರೋ ಕೆಲಸ ಸೋಷಿಯಲ್ ಆಕ್ಟಿವಿಸಂ, ಸಾಮಾಜಿಕ ಹೋರಾಟಗಳನ್ನೇ ಮಾಡ್ತಾ ಇದೀವಿ. ಆದ್ರೆ ಅದನ್ನ ರಾಜಕೀಯ ಲೆಕ್ಕದಲ್ಲಿ ಮಾಡ್ತಾ ಇದೀವಿ. ಲೆಕ್ಕ ಅಂದ್ರೆ ಏನು? ನಿಮ್ಗೆ ಒಂದಿಷ್ಟು ಅಧಿಕಾರ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ನೀವೇ ಕಾನೂನನ್ನ ರೂಪಿಸ್ಬೋದು, ನೀವೇ ನಿಯಮಾವಳಿಗಳನ್ನ ಮಾಡ್ಬೋದು. ತಪ್ಪು ನಿಯಮಾವಳಿಗಿದ್ರೆ ಅದನ್ನ ಸರಿ ಮಾಡಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಯಾಕಂದ್ರೆ ನಿಮ್ಗೆ ಜನ ಇದು ಕೊಟ್ಟಿರ್ತಾರೆ, ಏನು ಅಧಿಕಾರ ಕೊಟ್ಟಿರ್ತಾರೆ, ಆ ಹಂತದಲ್ಲಿ ಮಾಡಕ್ಕಾಗತ್ತೆ. ಆದ್ರೆ ಈಗ ನಾವು ಮಾಡ್ತಾ ಇರೋ ಹೋರಾಟಗಳು ಎಲ್ಲಾನು ಅಧಿಕಾರಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರು ಮಾಡಿದ್ರೆ ಮಾಡ್ತಾರೆ, ಮಾಡಲ್ಲ ಅಂದ್ರೆ ಮಾಡಲ್ಲ. ಮಾಳ ಪಂಚಾಯತಿ ಎಲ್ಲ ಸದಸ್ಯರಿಗೂ, ಅಲ್ಲಿ ಲೋಕಲ್ ವಾರ್ಡ್ ಅವರಿಗೂ ಇರ್ಬೋದು, ಎಲ್ರಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ಇದ್ದೀನಿ ಈ ವಿಚಾರದಲ್ಲಿ. ಇದು ಈ ಕೆಲಸ ಎಷ್ಟು ಬೇಗ ಆಗಿದೆ ಅಂದ್ರೆ, ಸೆಪ್ಟೆಂಬರ್ 1ಗೆ ನಾನು ಫಸ್ಟ್ ಮಾತಾಡಿದ್ಮೇಲೆ 6ನೇ ತಾರೀಕಿಗೆ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಅಧ್ಯಕ್ಷರು, ಪಂಚಾಯತ್ ಅಧ್ಯಕ್ಷರು ಮತ್ತೆ PDO ಅವರು. 6ನೇ ತಾರೀಕಿಗೆ ಪ್ರಥಮ ಹಂತದ ಸರೌಂಡಿಂಗ್ ಅಲ್ಲಿ ಏನೇನೋ ಬೆಳ್ಕೊಂಡಿತ್ತು, ಅದನ್ನ ಕ್ಲೀನ್ ಮಾಡಿದ್ರು. ಕೇವಲ ನೆಕ್ಸ್ಟ್ 15-20 ದಿವಸದಲ್ಲಿ, ಅಂದ್ರೆ ಮಳೆ ಬರಕ್ಕೆ ಆಯ್ತು ಮಧ್ಯದಲ್ಲಿ, ಹಾಗಾಗಿ ಮಾಡಕ್ಕಾಗಿಲ್ಲ. ಪೇಂಟಿಂಗ್ ಮಾಡ್ಬಿಟ್ಟು ಅಕ್ಟೋಬರ್ 6ಕ್ಕೆ ಇದು ಆಕ್ಚುಲ್ ರೆಡಿ ಆಗಿದೆ. ಇನ್ನು ಒಂದು ಅಲ್ಲಿಗೆ ಕರೆಂಟ್ ಸಿಗೋದೊಂದು ಯಾವ್ದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಉಳಿದಿದೆ ಅಂತ ಹೇಳಿದ್ರು. ಆದ್ರೆ ಇನ್ನೊಂದು ಒಂದು ವಾರ 10 ದಿವಸದಲ್ಲಿ ಖಂಡಿತವಾಗಿ ಅದು ಕೆಲಸ ಆಗುತ್ತೆ. ಮತ್ತೆ ಅದು ಜನಸಾಮಾನ್ಯರಿಗೆ ಬಳಕೆಗೆ ತೆರೆಯಲಾಗತ್ತೆ ಅಂತ ನಾನು ನಂಬಿದ್ದೀನಿ. ಪಂಚಾಯತಿಯವರು ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾರೆ ಅಂತ ಆಶಯ ಇಷ್ಟೇನೆ. ಈ ತರ ಇನ್ನೊಂದು ಕಡಾರಿ ಪಕ್ಕದಲ್ಲಿ ಅಲ್ಲಿಂದನೇ 1 ಕಿಲೋಮೀಟರ್, 1 ಕಿಲೋಮೀಟರ್ ಇಲ್ಲ, ಇನ್ನೊಂದು ಇದೇ ತರದ್ದು ಸ್ವಲ್ಪ ಭವನ ಕಟ್ಟಿ ಇಟ್ಟಿದ್ದಾರೆ, ಸ್ವಲ್ಪ ದೊಡ್ಡ ಸೈಜ್ ಅದು. ಅಲ್ಲಿ ಸಾಧಾರಣ ನನ್ನ ಅಂದಾಜು ಪ್ರಕಾರ ಒಂದು 30, 40ರಿಂದ 50 ಲಕ್ಷ ಖರ್ಚಾಗಿರುತ್ತೆ. ಅದು ಇವಾಗ ಒಂಥರ ಅತಂತ್ರ ಆಗಿದೆ, ಮಾಡಿಟ್ಟಿದ್ದಾರೆ. ಅಲ್ಲೂ ಯಾರು ಇನ್ನೂ ಇದು ಮಾಡಿಲ್ಲ. ಅದ್ರ ಬಗ್ಗೆನೂ ನಾವು ಸ್ವಲ್ಪ ಇವಾಗ ದಾಖಲೆಗಳನ್ನು ಕಲೆಕ್ಟ್ ಮಾಡೋದಾಗ್ಲಿ ಅಥವಾ ಯಾರಾದ್ರೂ ಹೋರಾಟಗಾರರು ಅದ್ರ ಬಗ್ಗೆ ಈಗ್ಲೇನೆ ಕೆಲಸ ಮಾಡ್ತಾ ಇದ್ರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ, ಅದನ್ನು ನೋಡ್ಬೇಕು. ಇಲ್ಲ ಅಲ್ಲೊಂದು ಕಡಾರಿ ಹೊಳೆ ಅಂತ ಇರ್ತೀವಿ, ಆ ಹೊಳೆಗೆ ಒಂದು ಬ್ರಿಡ್ಜ್ ಬರ್ತಾ ಇದೆ. ಅದ್ರಿಂದಾಗಿ ಈ ಕಟ್ಟಡನೇ ಕೆಲವು ತರ ಅದು ಗೊತ್ತಿಲ್ಲ, ಯಾಕಂದ್ರೆ ನೋಡಿದ್ರೆ ಅದರ ನೇರಕ್ಕೆ ಕಾಣಿಸ್ತಾ ಇದೆ ಅದು. ಇರ್ಲಿ, ಯಾವ್ದಕ್ಕೂ ನಾವು ಅದನ್ನ ಮಾಹಿತಿ ಪಡ್ಕೊಂಡು ಅದು ಮುಂದಿನ ದಿನಗಳಲ್ಲಿ ನಾವು ಜನಗಳ ಅನುಕೂಲಕ್ಕಾಗುವಂತೆ ಮಾಡುವಂತಹ ಒಂದು ಕೆಲಸವನ್ನು ಇಟ್ಕೊಂಡಿದೀವಿ. ಈ ತರ ಒತ್ತುವರಿ ಇರ್ಬೋದು, ಯಾವುದೇ ಇದ್ರೂನು ಎಲ್ಲ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ ನಾನು ಹೇಳ್ತಾ ಇದ್ದೀನಿ, ಯಾವ್ದಾದ್ರು ಇಂತಹ ಸಮಸ್ಯೆಗಳಿದ್ರೆ ನಮ್ಮ ಗಮನಕ್ಕೆ ತನ್ನಿ, ನಮ್ಗೆ ಬೆಂಬಲ ನೀಡಿ. ಯಾರ್ಯಾರಿಗೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ನೀವು ದಯವಿಟ್ಟು ಸದಸ್ಯರಾಗಿ ನಮ್ಗೆ ಬಲ ತುಂಬಿ, ನಿಮಗೆ ಬಿಡುವಾದಾಗ ಪಕ್ಷದ ಕಾರ್ಯಕರ್ತರೊಂದಿಗೆ ಕೈ ಜೋಡಿಸಿ, ಇಲ್ಲ ನಿಮ್ಗೆ ಬಿಡುವಿಲ್ದಾಗ ಒಳ್ಳೊಳ್ಳೆ ವಿಚಾರಗಳು ಈ ತರ ಬಂದಾಗ ನಿಮ್ಮ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು, ಸಾಮಾಜಿಕ ಜಾಲತಾಣ ಬಳಸ್ಕೊಂಡು ಆದಷ್ಟು ಬೇರೆಯವರಿಗೆ, ನಿಮ್ಮ ಫ್ರೆಂಡ್ಗಳಿಗಿರ್ಬೋದು, ಮನೆಯವರಿಗಿರ್ಬೋದು, ಆ ವಿಚಾರಗಳನ್ನ ಹಂಚ್ಕೊಳ್ಳಿ. ಅಷ್ಟು ಹೇಳ್ತಾ ಇನ್ನು ಮಾತಾಡಕ್ ಹೋದ್ರೆ ತುಂಬಾ ಇದೆ, ಕಾರ್ಯಕ್ರಮ ಹೇಳ್ಕೊಳತ್ತೆ, ಯಾಕಂದ್ರೆ ಕತ್ಲಾಗುತ್ತೆ, 6 ಗಂಟೆಗೆಲ್ಲ ಇವಾಗ ಕತ್ಲಾಗುತ್ತೆ ನನ್ಗೆ ಗೊತ್ತಿದ್ದಂಗೆ ಊರಲ್ಲಿ. ಹಾಗಾಗಿ ನಾವು ಕಾರ್ಯಕ್ರಮ ಇದು ಬೇಗ ಮುಗಿಸ್ಬೇಕಾಗತ್ತೆ. ಎಲ್ರಿಗೂ ಧನ್ಯವಾದ. ಪಂಚಾಯತಿ ಎಲ್ರಿಗೂ, ಪಂಚಾಯತಿಯ ಅಧಿಕಾರಿಗೆ, ಅಧ್ಯಕ್ಷರಿಗೆ ಮತ್ತೆ ಸದಸ್ಯರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಮತ್ತೆ ನಮ್ಮ ಅಲ್ಲಿ ಆಯೋಜನೆ ಮಾಡಿದಂತ ಆಯೋಜನೆ ಮಾಡ್ತಾ ಎಲ್ರಿಗೂ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ನಮ್ಮ ಮನವಿ ಮೇರೆಗೆ ಬಂದು ಅವರ ಒಂದು ಎರಡು ಮಾತು ಹೇಳಿದಕ್ಕಾಗಿ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you sir, thank you.
ಒಂದು ವಿಷಯ, ಈಗ ನೀವು ಮಾಡ್ಬೇಕಾಗಿರುವಂತದ್ದು ಎರಡು. ಒಂದು, ಮೊದಲನೇದಾಗಿ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಅಡ್ವಾನ್ಸ್ಡ್. ನಾಳೆ ರಾಜ್ಯೋತ್ಸವ ಇದೆ. ಎಲ್ರು ಉಡುಪಿ ತಂಡದಿಂದ, ಕಾರ್ಕಳ ತಂಡದಿಂದ ನಾಳೆ ರಾಜ್ಯೋತ್ಸವ ಕಾರ್ಯಕ್ರಮನ ಆಚರಿಸಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ಜೊತೆಗೆ ಈಗ ಈ ಅಭಿಯಾನ, ಈಗ ಏನು ಕೆಲಸ ನಡೆದಿದೆ, ಅದನ್ನ ಸಾರ್ವಜನಿಕರಿಗೆ, ಹೆಚ್ಚು ಹೆಚ್ಚು ಸಾರ್ವಜನಿಕರಿಗೆ ಗೊತ್ತಾಗುವ ಹಾಗೆ ಪ್ರಚಾರ ಮಾಡ್ಬೇಕು. ಅದನ್ನ ಹೇಗ್ ಮಾಡ್ತೀರಾ ನೋಡಿ. ನೀವು ಏನು ಮುಂದಿನ ದಿನಗಳಲ್ಲಿ ಅಲ್ಲಿ ಮೆಂಬರ್ಶಿಪ್ ಅಭಿಯಾನ ಇನ್ನೊಂದು ಮಗದೊಂದು ಮಾಡಿದಾಗ, ಅಥವಾ ಇದಕ್ಕೋಸ್ಕರನೇ ಒಂದ್ ರೌಂಡ್ ಆ ಏರಿಯಾ ಯಾವ್ದಿದೆ, ಈ ಸಮುದಾಯ ಭವನ ಇರುವಂತ ಜಾಗದಲ್ಲಿ ಒಂದ್ ರೌಂಡ್ ನೀವೇ KRS ಪಕ್ಷ ಟಿ ಶರ್ಟ್ ಹಾಕೊಂಡು ಒಂದ್ ದಿನ ಆಯ್ಕೆ ಮಾಡ್ಕೊಂಡು ಕಾರ್ಕಳ ತಂಡದವರು ಹೋಗಿ ಇದ್ರ ಬಗ್ಗೆ ಎಲ್ರಿಗೂ ಅವೇರ್ನೆಸ್ ಮೂಡಿಸಿ, ನೋಡಿ ಈ ತರ ಆಗಿತ್ತು, ನಾವು KRS ಪಕ್ಷ ಇನ್ವಾಲ್ವ್ ಆಗಿರೋದಕ್ಕೆ ಹೀಗಾಗಿದೆ, ಬನ್ನಿ ನೀವು ಮೆಂಬರ್ಶಿಪ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿನ ಜನರನ್ನ ಇನ್ನೂ ಹೆಚ್ಚಾಗಿ ಪಕ್ಷಕ್ಕೆ ಮೆಂಬರ್ಶಿಪ್ ಮಾಡೋ ಕಡೆ ನೀವು ಕೆಲಸ ಮಾಡಿ. ಯಾಕಂದ್ರೆ ನಾವು KRS ಪಕ್ಷ ಒಂದು ರಾಜಕೀಯ ಪಕ್ಷ ಆಗಿದ್ರು ನಾವು ಯಾವುದೇ ರೀತಿಯ ಹಣದ ಪ್ರಭಾವ, ಹೆಣ್ಣದ ಪ್ರಭಾವ, ಇನ್ಫ್ಲೂಯೆನ್ಸ್ ಆ ತರದಿಲ್ಲ. ನಮ್ದೇನಿದೆಯೋ ಕೆಲಸ ಮಾತಾಡುತ್ತೆ. ಕೆಲಸ ಮಾತಾಡುತ್ತೆ ಅಂದ ತಕ್ಷಣನೇ ನಾವು ಮಾಡಿರೋ ಕೆಲಸನ ನಾವೇ ಮಾತಾಡಿ ಹೇಳ್ಬೇಕು ಎಲ್ರಿಗೂ. ಅದಾಗ ಅದೇ ತುಂಬಾ ಸಲ ಮಾತಾಡಲ್ಲ ಕೆಲಸ, ಜನರಿಗೆ ಗೊತ್ತೇ ಆಗಲ್ಲ. ಇವುದು ಯಾರಿಂದ ಆಗಿದೆ, ಯಾವ ಓಪನ್ ಆಗಿದೆ, ಯಾರಿಂದ ಆಗಿದೆ ಅಂತ ಗೊತ್ತೇ ಆಗಲ್ಲ. ಆದ್ರಿಂದಾಗಿ ಇದನ್ನ ಅವೇರ್ನೆಸ್ ಮೂಡಿಸೋ ಕೆಲಸ ನಾವು ಮಾಡ್ಬೇಕು. ಯಾಕಂದ್ರೆ ನಮ್ದು ಸ್ಟ್ರೆಂತ್ ಅದೇ ಇರೋದು, ಅದನ್ನೇ ನಾವು ಬಳಸಿಲ್ಲ ಅಂದ್ರೆ ನಮ್ಗೆ ನಷ್ಟ ಆಗುತ್ತೆ. ಇದನ್ನ ಬಳಸ್ಕೊಂಡು ನಾವು ಹೆಚ್ಚು ಹೆಚ್ಚು ಜನರನ್ನ ಪಕ್ಷಕ್ಕೆ ಒಳಗೊಳ್ಬೇಕು ನಿಮ್ಮಲ್ಲಿ ಕಳಕಳಿ ಕೇಳ್ತೀನಿ.
ಇನ್ನೊಂದು ಮಾತು ಸೇರಿಸ್ತೀನಿ.
Okay sir, thank you.
ಯಾರ್ಯಾರು ಹೋರಾಟಗಾರರಿದ್ದೀರಾ ಗ್ರಾಮದಲ್ಲಿ ಅಥವಾ ಆಸ್ಪಾಸಲ್ಲಿ, ದಯವಿಟ್ಟು ಅವರಿಗೂ ಎಲ್ರಿಗೂ KRS ಕಾರ್ಯಾಚರಣೆಗಳು ಮತ್ತೆ ನಾವು ಮಾಡ್ತಾ ಇರೋ ಕೆಲಸಗಳ ಉದ್ದೇಶ ಇದೆಲ್ಲ ಮನವರಿಕೆ ಮಾಡಿಬಿಟ್ಟು ಅವರನ್ನ KRS ಪಕ್ಷಕ್ಕೆ ಸೇರಿಸುವಂತ ನೀವು ಕೆಲಸ ಮಾಡಿ. ಅವರಿಗೂ ಬಲ ಸಿಕ್ಕದಾಗ ಆಗುತ್ತೆ. ಅದು ಅವರಿಗೆ ಏನು ಒಂಥರ ಇದು ಬೇಡ, ರಾಜಕೀಯ ಅಂದ ತಕ್ಷಣ ಒಂಥರ ಹೊಲಸು ಅನ್ನೋದು ಆ ಮನಸ್ಸಿಂದ ತೆಗ್ದಾಕ್ಲಿ ಅವರು. ಇಷ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸ್ವಲ್ಪ ಹಿಂದೆ, ಸ್ವಲ್ಪ.
ಧನ್ಯವಾದಗಳು.
Thank you sir. ಸ್ವಲ್ಪ ಈಚೆ.
ಅದೇ ರೀತಿ ಇವತ್ತು ನಮ್ಮ KRS ಪಕ್ಷಕ್ಕೆ ಸದಸ್ಯರಾಗಿ ಸೇರ್ಪಡೆಗೊಳ್ಳುವ ಹೆಸರನ್ನು ಹೇಳ್ತೇನೆ. ಪ್ರದೀಪ್ ಜೋಡುಕಟ್ಟೆ, ಆಮೇಲೆ ರಿಜ್ವಾನ್ ಕುಕ್ಕುಂದೂರು, ಯಾದವ ಆಚಾರ್ಯ ಬೆಳ್ಮಣ್, ದಿವ್ಯಲತಾ ಎನ್, ಅದೇ ರೀತಿ ಸೂರಜ್ ಬಜಗೋಳಿ, ರತ್ನಾಕರ್ ನಲ್ಲೂರ್, ಆಮೇಲೆ ಕುಟ್ಟಿಗೌಡ. ಇವರಿಷ್ಟು ಇವತ್ತು ಈ ಅಷ್ಟು ಸದಸ್ಯರು ನಮ್ಮ ಈ ಒಂದು KRS ಪಕ್ಷಕ್ಕೆ ಇವತ್ತಿನ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಪಕ್ಷಕ್ಕೆ ಸೇರ್ತಾ ಇದ್ದಾರೆ ಸರ್.
ಎಲ್ರಿಗೂ ಪಕ್ಷಕ್ಕೆ ಸ್ವಾಗತ. ಒಳ್ಳೆ ನಿರ್ಧಾರ ಮಾಡಿದ್ದೀರಾ. ಈ ರೀತಿ ಅವಕಾಶ ಬಂದಾಗ ನಾವು ಇಂಥ ಅವಕಾಶನ ಬಳಸಿ ಜನಸೇವೆ ಮಾಡೋದಕ್ಕೆ ನಾವು ಮುಂದಾಗಬೇಕು. ನೀವೆಲ್ಲ ಒಳ್ಳೆ ನಿರ್ಧಾರ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ಕಾರ್ಕಳ ತಂಡದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಒಂದು ಸೆಕೆಂಡ್. ಪ್ರದೀಪ್ ಜೋಡುಕಟ್ಟೆ ಇವರೇ.
ನಮಸ್ಕಾರ ಮರಾಠೆ ಅವರೇ, ಮರಾಠೆ ಅವರು ನಮಸ್ಕಾರ. ನಾನು ಹಳೆ ಹಳೆ ನಿಮಗೆ ನನ್ನ ಗುರ್ತಿಲ್ಲ, ಬಟ್ ನನಗೆ ನಿಮ್ಮ ಗುರುತು ಉಂಟು. ನಾನು ಜೋಡುಗಟ್ಟೆಯಲ್ಲಿರುವುದು. ನಾನು ಮಿಯಾರ್ ಗ್ರಾಮದಲ್ಲಿ ಭ್ರಷ್ಟಾಚಾರ ವಿರುದ್ಧ ಭಾರಿ ಮಾತಾಡ್ತಿದ್ದೇನೆ. ಕಳೆದ ನಿನ್ನೆ ಗ್ರಾಮ ಸಭೆ ಆಗಿದೆ. ಆ ಗ್ರಾಮ ಸಭೆಯಲ್ಲಿ ಭ್ರಷ್ಟಾಚಾರ PDOನ ವಿರುದ್ಧ ಸರ್ಕಾರಿ ಜಾಗಕ್ಕೆ 911 ಕೊಟ್ಟಿದ್ದ, RTC ಇಲ್ಲದೆ 911 ಕೊಟ್ಟಿದ್ದ ನಾಗರಾಜ, ಅವನ ವಿರುದ್ಧ ಭಾರಿ ನಿನ್ನೆ ಮಾತುಕತೆ ಆಗಿ, ಮೊನ್ನೆ ಗ್ರಾಮ ಸಭೆಯಲ್ಲಿ ಮಾತುಕತೆ ಆಗಿದೆ. ಅದು ನೀವು ನೋಡಿರ್ಬೋದು, ಲೈವ್ ಬಂದಿರ್ಬೋದು, ಅಥವಾ ನಿಮಗೆ ಯಾವುದೋ ಚಾನೆಲ್ನ ಕ್ಲಿಪ್ಸ್ ಬಂದಿರ್ಬೋದು.
ತುಂಬಾ ಒಳ್ಳೇದು.
ಹೊಸದಾಗಿ ಸೇರಿದವರಿಗೆ.